ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ರಜಾ ಅರ್ಜಿ ಪ್ರಬಂಧ, ರಜಾ ಅರ್ಜಿ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ರಜಾ ಅರ್ಜಿ ಪತ್ರ ಸಾರಿ ರಜಾ ಅರ್ಜಿ ಪತ್ರ ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಇವರಿಂದ ಬರೀತಿರೋದು ಯಾರಿಗೆ? ಇವರಿಂದ ಸಹನಾ, ಹತ್ತನೇ ತರಗತಿ, ಬೆಳಗಾವಿ ಪ್ರೌಢಶಾಲೆ. ಇವರಿಗೆ ಬರೀತಿರುವುದು ಯಾರಿಗೆ? ಇವರಿಗೆ. ತರಗತಿ ಅಧ್ಯಾಪಕರಿಗೆ, ಬೆಳಗಾವಿ ಪ್ರೌಢಶಾಲೆ. ಮಾನ್ಯರೇ, ವಿಷಯ ಏನು? ಎರಡು ದಿನ ರಜೆ ನೀಡುವಂತೆ ಕೋರಿ. ಮಾನ್ಯರೇ, ವಿಷಯ ಏನಂದ್ರೆ ಎರಡು ದಿನ ರಜೆ ನೀಡುವಂತೆ ಕೋರಿ. ಇನ್ನು ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ನನ್ನ ಗೆಳತಿಯ ಅಕ್ಕನ ಮದುವೆಯ ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗಾವಿಯಲ್ಲಿ ನೆರವೇರುತ್ತದೆ ನೆರವೇರುತ್ತದೆ ರಂದು ಬೆಳಗಾವಿಯಲ್ಲಿ ನೆರವೇರುತ್ತದೆ. ಈ ಸಂಭ್ರಮ ಈ ಸಂಭ್ರಮದಲ್ಲಿ ನಾನು ಹಾಗೂ ನನ್ನ ಕುಟುಂಬ ಅಗತ್ಯವಾಗಿ ಪಾಲ್ಗೊಳ್ಳಬೇಕಾಗಿದೆ. ಆದುದರಿಂದ ದಯವಿಟ್ಟು ಮೇಲ್ಕಾಣಿಸಿದ ಎರಡು ದಿನಗಳಿಗೆ ರಜೆಯನ್ನು ನೀಡಬೇಕೆಂದು ವಿನಂತಿಸುತ್ತೇನೆ. ಇಂತಿ ನಿಮ್ಮ ಸಹನಾ, ವಿದ್ಯಾರ್ಥಿ ಸಹನಾ, ನಮಸ್ಕಾರಗಳೊಂದಿಗೆ. ಈ ಒಂದು ರಜಾ ಅರ್ಜಿ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.